ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ತೀರ್ಥ ಶಿವು. ನನ್ನ ಕತೆ ನಿಮ್ಮ ಜೊತೆ. ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದು ವಾಚಿಸುತ್ತಿರುವ ನನ್ನ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಕತೆ ಕೇಳೋಕೆ ಮೊದಲು ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ ಕತೆ ಕಡೆ ಹೋಗೋಣ. ಯಾವ ಹುಡುಗಿಗಾಗಿ ಅವನು ಮಲ್ಲಿಗೆ ಮೊಗ್ಗನ್ನು ಹಿಡಿದು ಬಂದನೋ ಆ ಹುಡುಗಿ ಅಲ್ಲಿ ತನ್ನ ಮನದೊಡೆಯ ತನಗಾಗಿ ಬಂದೇ ಬರ್ತಾನೆ ಎನ್ನುವ ನಿರೀಕ್ಷೆಯಲ್ಲಿದ್ದರೆ, ಇಲ್ಲಿ ರುಷ್ ಕೈಲಿದ್ದ ಮಲ್ಲಿಗೆ ಹೂವು ತನ್ನ ಮುಡಿಯುವ ಒಡತಿ ಇಲ್ಲದೆ ನೆಲದ ಪಾಲಾಗುತ್ತದೆ. ಮಹೇಂದ್ರನ ಕಾರಿನ ಡಿಕ್ಕಿಯಲ್ಲಿ ಕೈಕಾಲು ಮತ್ತು ಬಾಯಿ ಕಟ್ಟಿದ ಸ್ಥಿತಿಯಲ್ಲಿ ಸಂಕಟ ಅನುಭವಿಸುತ್ತಿರುವ ಋತ್ವಿಗೆ ತನ್ನ ಗಂಡ ಬಂದೇ ಬರ್ತಾನೆಂಬ ನಂಬಿಕೆ ಇದೆ. ಕಣ್ಣೀರು ಹಾಕುತ್ತಲೇ ತಾನು ಇವರಿಗೆ ಸರಿಯಾದ ಬಗೆಯನ್ನು ಯೋಚನೆ ಮಾಡುತ್ತಾಳೆ ಋತ್ವಿ. ಸಂಜೆ ಸ್ಕೂಟಿಯಲ್ಲಿ ಆಚೆಗೆ ಬಂದ ಋತ್ವಿಗೆ ಹಿಂದಿನಿಂದ ಹಲೋ ಆವ್ಯಾ ಎನ್ನುವ ಗಡಸು ಧ್ವನಿ ಕೇಳುತ್ತದೆ. ಆದರೂ ಅವಳೇನು ತಿರುಗಿ ನೋಡಲಿಲ್ಲ. ಯಾಕಂದರೆ ಅವಳ ಪಾಲಿಗೆ ಅವಳು ಕೇವಲ ಋತ್ವಿ ಮಾತ್ರ. ಅದಕ್ಕೆ ತನ್ನ ಪಾಡಿಗೆ ತಾನು ಸ್ಕೂಟಿ ಚಲಾಯಿಸಿ ಮುಂದೆ ಬಂದರೆ ಅವಳಿಗೆ ಅಡ್ಡಲಾಗಿ ಸ್ಕಾರ್ಪಿಯೋ ಕಾರ್ ನಿಲ್ಲಿಸಿ ಅದರಿಂದ ಇಳಿದು ಬರುತ್ತಾನೊಬ್ಬ ಧಡೂತಿ ವ್ಯಕ್ತಿ. ಅವನನ್ನು ಕಂಡೊಡನೆ ಅವಳ ಎದೆ ಧಸಕ್ಕೆಂದು ಮನದಲ್ಲಿ ಮೂಡಿದ ಹೆಸರು ಮಹೇಂದ್ರ. ರೇಷ್ಮಾಳ ಬಲಗೈ ಬಂಟ ಮಹೇಂದ್ರ. ಆದರೂ ಮುಖದ ಮೇಲೆ ಆತ್ಮವಿಶ್ವಾಸ ಇದ್ದೇ ಇತ್ತು. ಯಾರ್ರೀ ನೀವು? ನನ್ನ ದಾರಿಗೆ ಕಾರನ್ಯಾಕೆ ಅಡ್ಡ ನಿಲ್ಲಿಸಿದ್ದು? ತೆಗಿರಿ ಕಾರ್ನ ಎಂದು ಗದರಿದ ಋತ್ವಿಯನ್ನೇ ಅಪಾದಮಸ್ತಕವಾಗಿ ನೋಡುವ ಮಹೇಂದ್ರ, ಪರವಾಗಿಲ್ವೇ ಹುಡುಗಿ, ಮೊದಲಿಗಿಂತ ಇನ್ನಷ್ಟು ಬಲಿತು ಬಿಟ್ಟೆ. ಆದರೆ ನಮ್ಮಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಆವ್ಯಾ. ನಮ್ಮ ರೇಷ್ಮೆ ಮೇಡಮ್ಗೆ ಮೋಸ ಮಾಡಿ ಓಡಿ ಬಂದು ಇಲ್ಲಿ ಆರಾಮಾಗಿ ಮದುವೆ ಆಗಿದ್ದೀಯಾ ಎನ್ನುತ್ತಾನೆ. ಆವ್ಯಾ, ನಿಮ್ಗೇನು ತಲೆ ಕೆಟ್ಟಿದ್ಯಾ? ನನ್ನ ಹೆಸರು ಋತ್ವಿ ಅಂತ, ಸೈಡ್ ಬಿಡ್ರಿ ಎಂದು ಮತ್ತೆ ಜೋರು ಮಾಡುವ ಋತ್ವಿಯ ಸುತ್ತಮುತ್ತ ಅವಳ ಕಾಲೇಜಿನ ಸಹಪಾಠಿಗಳು ಸೇರುತ್ತಾ ಏನಾಯಿತು ಋತ್ವಿ ಎಂದಾಗ, ಇವರ್ಯಾರೋ ನನ್ನನ್ನೇ ಅಡ್ಡ ಹಾಕಿದ್ದಾರೆ, ಆವ್ಯ ಆವ್ಯ ಅಂತ ಇದ್ದಾರೆ ಎನ್ನುತ್ತಾಳೆ ಋತ್ವಿ. ಅವಳ ಒಂದಷ್ಟು ಸಹಪಾಠಿಗಳು ಮಹೇಂದ್ರ ಮತ್ತವನ ಸಹಚರರಿಗೆ ಗದರುತ್ತಾ, ಹೆಣ್ಣು ಮಕ್ಕಳಿಗೆ ತೊಂದರೆ ಕೊಡ್ತೀರಾ? ಕಾರ್ ತೆಗೆದು ಸೈಡ್ ಬಿಡ್ರಿ, ಇಲ್ಲಾಂದರೆ ಚೆನ್ನಾಗಿ ಧರ್ಮದೇಟು ಹಾಕಿ ಪೊಲೀಸರಿಗೆ ಒಪ್ಪಿಸುತ್ತೇವೆ ಎಂದು ಬೆದರಿಸಲು ಹೆದರಿದಂತೆ ನಟಿಸುವ ಮಹೇಂದ್ರ, ತಪ್ಪಾಯಿತು, ನಮ್ಮ ಪರಿಚಯದ ಹುಡುಗಿಯೊಂದು ಇವರ ಹಾಗೆಯೇ ಇದೆ, ಅದಕ್ಕೆ ಕನ್ಫ್ಯೂಸ್ ಮಾಡಿಕೊಂಡು ಇವರನ್ನು ಮಾತನಾಡಿಸಿದ್ವಿ ಎಂದು ಕ್ಷಮೆ ಕೇಳಿ ಅಲ್ಲಿಂದ ಹೋದರೆ ತನ್ನ ಸಹಪಾಠಿಗಳಿಗೆ ಧನ್ಯವಾದ ಹೇಳಿದ ಋತ್ವಿ ತಕ್ಷಣ ರುಷ್ಗೆ ಕರೆ ಮಾಡುತ್ತಾಳೆ. ಮೀಟಿಂಗ್ ಸಲುವಾಗಿ ಫೋನ್ನ ಸೈಲೆಂಟ್ ಮಾಡಿದ್ದ ರುಷ್ ಅವಳ ಕರೆಯನ್ನು ಸ್ವೀಕರಿಸದೆ ಹೋದಾಗ ಪಟ್ಟು ಬಿಡದ ಹೆಣ್ಣು ಹತ್ತಾರು ಬಾರಿ ಕರೆ ಮಾಡಿ ಸೋತು, ರುಷ್, ಆ ಮುಂಬೈ ರಾಕ್ಷಸಿ ರೇಷ್ಮಾ ಇಲ್ವಾ, ಅವಳ ಬಲಗೈ ಬಂಟ ಮಹೇಂದ್ರ ಬಂದಿದ್ದಾನೆ. ಅವನು ನನ್ನ ಕಾಲೇಜಿನ ಹತ್ತಿರಕ್ಕೂ ಬಂದಿದ್ದ. ನನ್ನನ್ನು ಆವ್ಯ ಎಂದು ಮಾತನಾಡಿಸಲು ನೋಡಿದಾಗ ನಾನು ಸರಿಯಾಗಿ ದಬಾಯಿಸಿ ನನ್ನ ಕ್ಲಾಸ್ಮೇಟ್ಗಳು ಅವರನ್ನೆಲ್ಲ ಬೆದರಿಸಿ ಕಳುಹಿಸಿದಾಯಿತು. ಆದರೂ ನನಗೆ ಭಯ ಆಗ್ತಾ ಇದೆ. ನಾನೀಗ ಬೇಗ ಮನೆಗೆ ಹೋಗ್ತೀನಿ.
ಈ ಮೆಸೇಜನ್ನು ನೋಡಿದ ಕೂಡಲೇ, ಈ ವಾಯ್ಸ್ ಮೆಸೇಜ್ ಸಿಕ್ಕ ಕೂಡಲೇ ಮನೆಗೆ ಬಾ ಪ್ಲೀಸ್. ಹಾಗೆಯೇ ಮಹೇಂದ್ರ ಬಂದಿರುವುದು ಸ್ಕಾರ್ಪಿಯೋ ಕಾರ್ನಲ್ಲಿ ಎಂದು ಮೆಸೇಜ್ ಜೊತೆಗೆ ವಾಯ್ಸ್ ಮೆಸೇಜ್ ಕೂಡ ಕಳುಹಿಸಿ ಮನೆಯ ಕಡೆ ಸ್ಕೂಟಿ ತಿರುಗಿಸುತ್ತಾಳೆ ಋತ್ವಿ. ಕಾಲೇಜಿನ ರಸ್ತೆ ಬಿಟ್ಟು ಅಡ್ಡ ರಸ್ತೆಗೆ ಹೋಗುವವರೆಗೂ ಇರದ ಸ್ಕಾರ್ಪಿಯೋ ಅವಳ ಸ್ಕೂಟಿ ಅಡ್ಡ ರಸ್ತೆಗೆ ಬಂದ ಕೂಡಲೇ ಅವಳನ್ನು ಹಿಂಬಾಲಿಸಲು ಶುರು ಮಾಡಿತ್ತು. ಒಡನೆಯೇ ಸ್ಕೂಟಿಯ ವೇಗವನ್ನು ಹೆಚ್ಚು ಮಾಡುವ ಋತ್ವಿ ಅಡ್ಡಾದಿಡ್ಡಿಯಾಗಿ ಸ್ಕೂಟಿ ಓಡಿಸುತ್ತಾ ಸಿಕ್ಕ ಸಿಕ್ಕ ಚಿಕ್ಕ ಚಿಕ್ಕ ಗಲ್ಲಿಗಳಲ್ಲಿ ನುಗ್ಗುತ್ತಾಳೆ. ಅವಳಿಗೂ ಆ ರಸ್ತೆಗಳೆಲ್ಲ ಚಿರಪರಿಚಿತವೇನಲ್ಲ. ಆದರೂ ಶತಾಯಗತಾಯ ತನ್ನನ್ನು ತಾನು ರಕ್ಷಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಾ ಸ್ವಲ್ಪ ದೊಡ್ಡದಾದ ರಸ್ತೆಗೆ ಬಂದ ಋತ್ವಿ ತನ್ನ ಹಿಂದೆ ಸ್ಕಾರ್ಪಿಯೋ ಇಲ್ಲದನ್ನು ಕಂಡು ನಿರಾಳವಾಗಿ ನಿಟ್ಟುಸಿರು ಬಿಡುವ ಹೊತ್ತಿಗೆ ಅದೇ ಸ್ಕಾರ್ಪಿಯೋ ಹಿಂದಿನಿಂದ ಬಂದು ಅಪ್ಪಳಿಸಿತ್ತು ಅವಳ ಸ್ಕೂಟಿಗೆ. ಒಡನೆಯೇ ರಸ್ತೆಗೆ ಬಿದ್ದ ಋತ್ವಿ ಸಾವರಿಸಿಕೊಳ್ಳುವ ಮುನ್ನವೇ ಅವಳನ್ನು ಸ್ಕಾರ್ಪಿಯೋದೊಳಗೆ ಹಾಕಿ ಅವಳ ಸ್ಕೂಟಿಯನ್ನು ಸಹ ಅವರ ಹಿಂದಿದ್ದ ಮತ್ತೊಂದು ಕಾರಿನ ಡಿಕ್ಕಿಯೊಳಗೆ ಹಾಕಿಕೊಂಡು ಹೊರಟೇ ಹೋಗುತ್ತಾರೆ ಮಹೇಂದ್ರ ಮತ್ತವನ ಸಹಚರರು. ಇದಿಷ್ಟು ಘಟನೆ 5ರಿಂದ 10 ನಿಮಿಷದೊಳಗೆ ನಡೆದು ಹೋಗಿತ್ತು. ಈ ಘಟನೆಗೆ ಸಾಕ್ಷಿಯಾಗಿದ್ದು ಅಲ್ಲಿ ಹೂವು ಮಾರುತ್ತಿದ್ದ ಒಂದು ಹೆಂಗಸು ಮತ್ತೊಂದು ಪುಟ್ಟ ಪೆಟ್ಟಿಗೆ ಅಂಗಡಿಯಷ್ಟೇ. ಅವರಿಬ್ಬರು ತಮ್ಮೆದುರೇ ಇಷ್ಟೆಲ್ಲ ನಡೆದರೂ ಊರಿನ ಉಸಾಬ್ರಿ ನಮ್ಗ್ಯಾಕೆ ಎಂದುಕೊಂಡು ಸುಮ್ಮನಾಗುತ್ತಾರೆ ಹೊರತು ಒಂದು ಹೆಣ್ಣಿನ ಅಪಹರಣ ಆಯ್ತಲ್ಲ, ಈ ವಿಷಯವನ್ನು ಪೊಲೀಸರಿಗೆ ಹೇಳೋಣ ಎಂದು ಯೋಚಿಸಲೇ ಇಲ್ಲ. ಆದರೆ ಸಣ್ಣ ಸಣ್ಣ ಪೆಟ್ಟು ಬಿದ್ದರೂ ಸಹ ಅವರೆಲ್ಲರಿಗೂ ಪ್ರತಿರೋಧ ತೋರುತ್ತಾ ಹೆಲ್ಪ್ ಮೀ, ಯಾರಾದರೂ ಸಹಾಯ ಮಾಡಿ ಎಂದು ಜೋರಾಗಿ ಕಿರುಚುತ್ತಾ ಕಾರಿನ ಕಿಟಕಿಯನ್ನು ಒಡೆಯುವ ಪ್ರಯತ್ನ ಮಾಡುತ್ತಲೇ ಇರುತ್ತಾಳೆ ಋತ್ವಿ. ಅವಳು ಹೀಗೆ ಮಾಡ್ತಾ ಇದ್ರೆ ಮುಂದಿನ ಚೆಕ್ಪೋಸ್ಟ್ಗಳಲ್ಲಿ ಸಿಕ್ಕಿ ಬೀಳಬೇಕಾಗುತ್ತೆ ಎಂದುಕೊಂಡ ಮಹೇಂದ್ರ ಮತ್ತವನ ಸಂಗಡಿಗರು ಋತ್ವಿಯ ಕೈಕಾಲು ಕಟ್ಟಿ ಬಾಯಿಗೆ ಪ್ಲಾಸ್ಟರ್ ಅಂಟಿಸಿ ಅವಳನ್ನು ಡಿಕ್ಕಿಯೊಳಗೆ ಹಾಕಿ ಬಂಧಿಸುತ್ತಾರೆ. ಇದಿಷ್ಟನ್ನು ನೆನೆದ ಋತ್ವಿಯ ಕನವರಿಕೆಯೊಂದೇ ಋಷ್ಣನ್ನು ನೋಡಬೇಕು ಅನ್ನೋದು. ಸತ್ತರೂ ಸರಿಯೇ, ನಾನಂತೂ ಆ ದಂಧೆಗೆ ಹೋಗಲ್ಲ. ಆದರೆ ಸಾಯುವ ಮುನ್ನ ಒಂದೇ ಒಂದು ಸಲ ನಿನ್ನನ್ನು ನೋಡಬೇಕು ಕುಡ್ಕ. ನಾನು ನಿನ್ನನ್ನು ತುಂಬಾ ಪ್ರೀತಿ ಮಾಡ್ತೀನಿ ಕಣೋ. ನಾನು ಶಾಶ್ವತವಾಗಿ ಕಣ್ಣು ಮುಚ್ಚುವ ಮುನ್ನ ಒಂದು ಸಲ ನನ್ನೆದುರು ಬಂದು ಬಿಡು ಸಾಕು ಎನ್ನುವ ಕನವರಿಕೆ ಅವಳದ್ದು. ಆದರೆ ರಸ್ತೆಯ ಮಾರ್ಗದಲ್ಲಿ ಹೋಗುವುದು ತಡವಾಗುತ್ತದೆ ಎಂದು ಮೊದಲೇ ಎಲ್ಲ ವ್ಯವಸ್ಥೆ ಮಾಡಿದ್ದ ರೇಷ್ಮಾಳ ಭಂಟರು ಪ್ರೈವೇಟ್ ಹೆಲಿಕಾಪ್ಟರ್ಗೆ ಗೊತ್ತು ಮಾಡಿದ್ರು. ಋತ್ವಿಯ ವಿರೋಧದ ನಡುವೆಯೇ ಹೆಲಿ ಟ್ಯಾಕ್ಸಿಯಲ್ಲಿ ಅವಳನ್ನು ಮುಂಬೈಗೆ ಎಳೆದುಕೊಂಡು ಹೋಗುತ್ತಾರೆ. ಸಮಯ ಸರಿಸುಮಾರು 10 ಗಂಟೆ. ಎಲ್ಲಿಂದ ತನ್ನ ಜೀವನದ ದಿಕ್ಕು ಬದಲಾಗಿ ಹೋಗಿತ್ತೋ ಮತ್ತದೇ ನರಕಕ್ಕೆ ಬಂದು ಬಿದ್ದಿದ್ದಾಳೆ ಆವ್ಯ. ಅದು ಕೂಡ ಕೈಕಾಲು ಕಟ್ಟಿದ ಸ್ಥಿತಿಯಲ್ಲಿಯೇ. ಅಂದರೆ ಮತ್ತದೇ ಮುಂಬೈನ ವೇಶ್ಯಾಗೃಹದಲ್ಲಿದ್ದಾಳೆ ನಮ್ಮ ಋತ್ವಿ. ಉಳಿದ ಹುಡುಗಿಯರು ಅವಳನ್ನೇ ಬೆರಗುಗಣ್ಣುಗಳಿಂದ ನೋಡುತ್ತಿದ್ದಾರೆ. ಈ ನರಕದಿಂದ ತಪ್ಪಿಸಿಕೊಂಡು ಹೋಗಿದ್ದ ಏಕೈಕ ಹೆಣ್ಣು ಹಕ್ಕಿ ಮತ್ತದೇ ಪಂಜರಕ್ಕೆ ಬಂದು ಬಿದ್ದಿದೆ ಎನ್ನುವ ಮರುಕ ಎಲ್ಲರಲ್ಲೂ ಇದೆ. ಆದರೆ ಅವಳೆದುರು ಕಾಲು ಮೇಲೆ ಕಾಲು ಹಾಕಿ ಕುಳಿತಿದ್ದ ರೇಷ್ಮಾಳ ಕಣ್ಣಲ್ಲಿ ಮಾತ್ರ ಅಪರಿಮಿತ ಕ್ರೋಧ ತುಂಬಿ ತುಳುಕುತ್ತಿತ್ತು.
ಇತ್ತ ಢವಗುಟ್ಟುತ್ತಿದ್ದ ಎದೆಯನ್ನು ಸಂಭಾಳಿಸುತ್ತಾ ಮನಸ್ಸು ಕೇಡನ್ನು ಶಂಕಿಸುತ್ತಿದ್ದರೂ, ಇಲ್ಲ, ಅವಳಿಗೇನೂ ಆಗಿರಲ್ಲ, ನಾನು ಅವಳೊಂದಿಗೆ ಮಾತು ಬಿಟ್ಟಿದ್ದೆ ಎನ್ನುವ ಕೋಪಕ್ಕೆ ಮತ್ತೆ ಫರ್ಹಾನ್ನ ಮನೆಗೆ ಹೋಗಿದ್ದಾಳೆ ಅನ್ಸುತ್ತೆ. ನನ್ನ ಬಾಟ್ಲಿ ಬೇಬಿ, ಈ ಪುಟ್ಟ ಪಿಶಾಚಿಗೆ ನನ್ನನ್ನು ಕಾಡುವುದು ಅಂದರೆ ಅದೇನು ಇಷ್ಟವೋ ಏನೋ ಎಂದು ತನಗೆ ತಾನೇ ಸಮಾಧಾನ ಮಾಡುತ್ತಾ ಅವಳಿಗೆ ಕಾಲ್ ಮಾಡಲು ರುಷ್ ಫೋನ್ ತೆಗೆದರೆ ಅವಳದ್ದೇ ಹತ್ತಾರು ಮಿಸ್ ಕಾಲ್ಗಳು. ಈಗಂತೂ ಅವನ ಭಯದ ಪ್ರಮಾಣ ಹೆಚ್ಚೇ ಆಗಿತ್ತು. ಶಿಟ್, ಮೀಟಿಂಗ್ ಅಂತ ಫೋನ್ನ ಸೈಲೆಂಟ್ನಲ್ಲಿ ಇಟ್ಟವನು ಮತ್ತಿದರ ಕಡೆ ಗಮನವನ್ನೇ ಕೊಡಲಿಲ್ಲ ಎಂದುಕೊಂಡು ಅವಳಿಗೆ ಕರೆ ಮಾಡುತ್ತಾನೆ. ಆದರೆ ಅವಳ ನಂಬರ್ ಸ್ವಿಚ್ ಆಫ್ ಎಂದು ಬರುತ್ತಿತ್ತು. ಫೋನ್ನ ಪರದೆಯ ಮೇಲೆ ಮೆಸೇಜ್ ಫ್ರಮ್ ಪುಟ್ಟ ಪಿಶಾಚಿ ಎಂದಿರುವುದು ಕಂಡು ಮೆಸೇಜ್ ತೆರೆದು ನೋಡಿದವನಿಗೆ ಈಗ ಆದದ್ದೇ ನಿಜವಾದ ಆಘಾತ. ಮನೆಯವರೆಲ್ಲ ತನ್ನ ಸುತ್ತವೇ ಇದ್ದುದರಿಂದ ವಾಯ್ಸ್ ಮೆಸೇಜನ್ನು ತೆರೆಯದ ರುಷ್ ನೇರವಾಗಿ ತನ್ನ ರೂಮಿಗೆ ಹೋಗಿ ಪಾಸ್ಪೋರ್ಟ್, ತನ್ನ ಐಡಿ ಕಾರ್ಡ್ ತೆಗೆದುಕೊಂಡು ಅವಳ ವಾಯ್ಸ್ ಮೆಸೇಜ್ ಕೇಳಿಸಿಕೊಳ್ಳುತ್ತಾನೆ. ಒಡನೆಯೇ ಕೋಪದಿಂದ ಮುಷ್ಟಿ ಬಿಗಿ ಮಾಡಿದ ರುಷ್, ನಿನಗೇನೂ ಆಗಲ್ಲ ಕಣೆ ಇವಳೆ, ನಿಂಗೆ ಅಪಾಯ ಆಗೋಕೆ ನಾನು ಬಿಡಲ್ಲ, ನನ್ನ ಪ್ರಾಣವನ್ನು ಕೊಟ್ಟಾದರೂ ಸರಿಯೇ ನಿನ್ನನ್ನು ಉಳಿಸುತ್ತೇನೆ. ಆದರೆ ಆ ರೇಷ್ಮಾ ಮತ್ತವಳ ಕಡೆಯವರ ಪ್ರಾಣಕ್ಕೆ ಮಾತ್ರ ನಾನು ಗ್ಯಾರಂಟಿ ಕೊಡಲ್ಲ ಎಂದು ದವಡೆ ಕಚ್ಚಿ ಹೇಳಿದವನು ಸಮಯ ನೋಡುತ್ತಾ, 11 ಗಂಟೆಗೆ ಮುಂಬೈ ಫ್ಲೈಟ್ ಇದೆ, ಈಗಾಗಲೇ 10 ಗಂಟೆ ಆಯಿತು, ಆದಷ್ಟು ಬೇಗ ಏರ್ಪೋರ್ಟ್ಗೆ ರೀಚ್ ಆಗಲೇಬೇಕು. ಪಾಪ ಅವಳು ಅದೆಷ್ಟು ಹೆದರಿದ್ದಾಳೆ ಗೊತ್ತಿಲ್ಲ. ಛೇ, ಇವತ್ತೇ ನಾನು ಫೋನ್ನ ಸೈಲೆಂಟ್ನಲ್ಲಿ ಇಡಬೇಕಾ? ಅವಳು ಹೆದರಿಯೇ ನನಗೆ ಕಾಲ್ ಮಾಡಿ ಮೆಸೇಜ್ ಮಾಡಿದ್ದಾಳೆ ಎಂದು ಒಳಗೊಳಗೆ ಕೊರಗುತ್ತಾ ಎಮರ್ಜೆನ್ಸಿ ಫ್ಲೈಟ್ ಟಿಕೆಟ್ ಬುಕ್ ಮಾಡಿಸಿ ಮನೆಯವರಿಗೆ ಏನೊಂದು ಹೇಳದೆ ಹೊರಟು ಬಿಡುತ್ತಾನೆ ರುಷ್. ಇತ್ತ ಮುಂಬೈನ ವೇಶ್ಯಾಗೃಹದಲ್ಲಿ ನೆಲದ ಮೇಲೆ ಬಿದ್ದಿರುವ ಹೆಣ್ಣನ್ನು ಮರುಕದಿಂದ ನೋಡುತ್ತಿರುವ ವೇಶ್ಯಾಧಂಧೆಯಲ್ಲಿ ನಲುಗುತ್ತಿರುವ ಹೆಣ್ಣುಗಳು ಒಂದೆಡೆಯಾದರೆ, ಅಲ್ಲಿಗೆ ತಮ್ಮ ದೇಹತೃಷೆ ತೀರಿಸಿಕೊಳ್ಳಲು ಬಂದ ಗಂಡಸರ ಬಯಕೆ ತುಂಬಿದ ನೋಟಗಳು ಮತ್ತೊಂದು ಕಡೆ. ಮಹೇಂದ್ರ, ಅವಳ ಕೈಕಾಲು ಬಿಚ್ಚು, ಬಾಯಿಗೆ ಅಂಟಿಸಿರುವ ಪ್ಲಾಸ್ಟರ್ ತೆಗೆ ಎಂದು ಆರ್ಡರ್ ಮಾಡುವ ರೇಷ್ಮಾ, ನನ್ನ ಕೋಟೆಯಿಂದ ತಪ್ಪಿಸಿಕೊಂಡು ಹೋಗೋದು ಅಷ್ಟು ಸುಲಭ ಅಂದುಕೊಂಡ್ಯಾ ಆವ್ಯಾ? ನೀನು ನನ್ನ ಪಾಲಿಗೆ ಚಿನ್ನದ ಮೊಟ್ಟೆ ಇಡುವ ಕೋಳಿ. ನಿಂಗೊತ್ತಾ, ನೀನು ಇಲ್ಲಿಲ್ಲದೆ ಹೋದರೂ ನಿನ್ನ ಹಳೆಯ ಫೋಟೋ ತೋರಿಸಿ ಇನ್ನೇನು 2 ತಿಂಗಳಲ್ಲಿ ಈ ಹಕ್ಕಿಯನ್ನು ತಂದು ನಿಮಗೊಪ್ಪಿಸುವೆ ಅಂತ ಹೇಳಿ ಹೇಳಿನೇ ದುಡ್ಡು ಸಂಪಾದನೆ ಮಾಡಿದ್ದೀನಿ ನಾನು. ಅಬ್ಬಾ, ಕೊನೆಗೂ ನನ್ನ 75 ಲಕ್ಷ ನನಗೆ ವಾಪಸ್ ಬಂತು. ಇವತ್ತಿನಿಂದಲೇ ನಿನ್ನ ಮೂಲಕ ದಂಧೆ ಶುರು ಮಾಡ್ತೀನಿ. ನೀನು ಬಂದ ಕೂಡಲೇ ಫೋನ್ ಮಾಡು, ಕೈ ಮೇಲೆ 20 ಲಕ್ಷ ಕ್ಯಾಶ್ ಕೊಟ್ಟು 2 ದಿನಕ್ಕೆ ಆ ಹುಡುಗಿಯನ್ನು ಖರೀದಿ ಮಾಡ್ತೀನಿ ಅಂತ ಹೇಳಿದ್ದ ಭಾರೀ ಸಿರಿವಂತನೊಬ್ಬನಿದ್ದಾನೆ, ಅವನಿಗೆ ಕಾಲ್ ಮಾಡ್ತೀನಿ ಇರು ಎಂದು ವ್ಯಂಗ್ಯವಾಗಿ ನುಡಿದು ತನ್ನ ಫೋನ್ ತೆಗೆದುಕೊಳ್ಳುತ್ತಾಳೆ ರೇಷ್ಮಾ.
ಅದೇ ಸಮಯಕ್ಕೆ ತನ್ನ ಕೈಕಾಲು ಫ್ರೀಯಾದ ಕೂಡಲೇ ಹಿಂದು ಮುಂದು ನೋಡದೆ ನೇರವಾಗಿ ರೇಷ್ಮಾಳ ಎದೆಗೆ ಝಾಡಿಸಿ ಒದ್ದ ಋತ್ವಿ ತನಗೆ ಹೊಡೆಯಲು ಬರುವ ರೇಷ್ಮಾ ಕಡೆಯವರನ್ನು ಕಂಡು ಎದುರಿದ್ದ ಗಾಜಿನ ಟೀಪಾಯಿಗೆ ತನ್ನ ಕೈಯನ್ನೇ ಬಡಿದು ಉದ್ದದ ಗಾಜಿನ ಪೀಸ್ ಹಿಡಿದು ಅವರತ್ತ ತೋರಿಸುತ್ತಾ, ಯಾವನಾದರೂ ಒಂದೇ ಒಂದು ಹೆಜ್ಜೆ ಮುಂದಿಟ್ಟರೆ ನನ್ನ ಕುತ್ತಿಗೆಯನ್ನೇ ಕತ್ತರಿಸಿಕೊಳ್ತೀನಿ ಅಷ್ಟೇ ಎಂದರೆ. ಋತ್ವಿಯ ಒದೆಯಿಂದ ಸಾವರಿಸಿಕೊಂಡು ಮೇಲೇಳುವ ರೇಷ್ಮಾ, ಬೇಡ ಆವ್ಯ, ಹಾಗೆಲ್ಲ ಮಾಡಬೇಡ, ಹೇ ಎಲ್ಲ ಹಿಂದೆ ಬನ್ನಿ, ಯಾರೂ ಅವಳಿಗೆ ತೊಂದರೆ ಕೊಡಬೇಡಿ ಎನ್ನುತ್ತಾಳೆ. ಆಗ ವ್ಯಂಗ್ಯವಾಗಿ ನಗುವ ಋತ್ವಿ, ನೀವ್ಯಾರೂ ನನಗೆ ಏನೂ ಮಾಡೋಕ್ಕೆ ಸಾಧ್ಯವಿಲ್ಲ, ಯಾಕಂದರೆ ನನ್ನ ಜೊತೆ ನನ್ನ ಗಂಡ ಇದ್ದಾರೆ. ಹೆಚ್ಚು ಅಂದರೆ ನಾನು ಸಾಯ್ತೀನಿ ಹೊರತು ಈ ದರಿದ್ರ ದಂಧೆಗೆ ಸೇರಲ್ಲ. ನನ್ನ ಗಂಡ ಯಾರು ಗೊತ್ತಾ? ಋಷ್ಯಂಕ್ ಚಟರ್ಜಿ, ದೊಡ್ಡ ಬಿಸ್ನೆಸ್ ಮ್ಯಾನ್, ಅಷ್ಟೇ ದೊಡ್ಡ ಮೆಂಟಲ್ ಅವರು. ಕೋಪ ಬಂದರೆ ಪ್ರಳಯ ರುದ್ರನೇ ಅವರು. ನಿಮ್ಮಲ್ಲಿ ಯಾರನ್ನೂ ಉಳಿಸಲ್ಲ, ಎಲ್ಲರಿಗೂ ಚಟ್ಟ ಕಟ್ಟಿಬಿಡ್ತಾರೆ. ಅನುಮಾನ ಇದ್ದರೆ ಈಗಲೇ ಕಿಂಗ್ಡಮ್ ಆಫ್ ಚಟರ್ಜಿ ಎಂಪೈರ್ ಅಂತ ಗೂಗಲ್ ಸರ್ಚ್ ಮಾಡಿ ನೋಡು. ಅದರಲ್ಲಿ king of Chatterjee empire mister Rushank Chatterjee ಅಂತ ಬರುತ್ತೆ. ಹಾಗೆ ನನ್ನ ಗಂಡ ಹೇಗೆ ಅನ್ನೋದು ಕೂಡ ಸಂಪೂರ್ಣವಾಗಿ ತಿಳಿಯುತ್ತದೆ. ನನ್ನ ಪ್ರಕಾರ ಈಗಾಗಲೇ ನನ್ನ ಗಂಡ ಇಲ್ಲಿಗೆ ಬರ್ತಾ ಇರ್ತಾರೆ. ಯಾಕಂದರೆ ಈ ನಿನ್ನ ಮಹೇಂದ್ರ ನನ್ನ ಎದುರು ಬಂದ ಕೂಡಲೇ ನಾನು ನನ್ನ ಗಂಡನಿಗೆ ಹೇಳಿದ್ದೀನಿ. ಸೊ ನನ್ನ ಗಂಡ ಅಂದರೆ ನಿಮ್ಮೆಲ್ಲರ ಪಾಲಿನ ಯಮ Mister Rushank Chatterjee is on the way ಎನ್ನುತ್ತಾಳೆ. ಅವರೆಲ್ಲರೂ ಮುಖ ಮುಖ ನೋಡುವಾಗ ಕಣ್ಸನ್ನೆ ಮಾಡುವ ರೇಷ್ಮಾ ಹಿಂದಿನಿಂದ ಆವ್ಯಾಳನ್ನು ಹಿಡಿಯಲು ಹೇಳಿದರೆ ಅವಳ ಸನ್ನೆಯನ್ನು ತಾನೂ ಸಹ ಗಮನಿಸಿದ ಆವ್ಯ ತನ್ನನ್ನು ಹಿಂದಿನಿಂದ ಹಿಡಿಯಲು ಬಂದವರ ಮೇಲೆಯೇ ಗಾಜಿನ ತುಂಡಿನಿಂದ ಹಲ್ಲೆ ಮಾಡಿ ಆ ರಾತ್ರಿ ಹೊತ್ತಲ್ಲೇ ಅಲ್ಲಿಂದ ಕಾಲ್ಕೀಳುತ್ತಾಳೆ. ಆದರೆ ಅಷ್ಟು ಸುಲಭವಾಗಿ ಅವಳನ್ನು ಬಿಡಲು ಸಾಧ್ಯವೇ ರೇಷ್ಮಾ? ಬರಿಗಾಲಿನಲ್ಲಿ ಓಡುತ್ತಿದ್ದ ಹೆಣ್ಣು ಆ ಸುತ್ತಮುತ್ತಲ ಜಾಗವನ್ನೆಲ್ಲ ಬಳಸಿದ್ದೇ ಬಳಸಿದ್ದು. ಎದ್ದು ಬಿದ್ದು ಅಲ್ಲಲ್ಲಿ ಅಡಗಿ ನಿಂತು ಕುಳಿತು ಕೊನೆಗೂ ಮತ್ತೊಮ್ಮೆ ರೇಷ್ಮಾಳ ಸೆರೆಯಾಳಾಗುತ್ತಾಳೆ ನಮ್ಮ ಋತ್ವಿ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗ್ತೀನಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.